Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ ಟಗರುಗಳ ಫಾರ್ಮ್ ಮಾಡುವುದು ಹೇಗೆ ಎನ್ನುವ ಮಾಹಿತಿಯನ್ನು ನಾನು ಸ್ವಲ್ಪ ಮಾಹಿತಿಯನ್ನು ತಿಳಿಸುತ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನೋಡಿ ಈಗ ಮಾಡ್ತಾ ಇರೋದು ಇದು ಟಗರು ಕಟಾಕಕ್ಕೆ. ನೋಡಿ, ಈ ಥರ ಮಾಡಿದ್ರೆ ನೀವು ಅವತ್ತು ತಂದು ಕಟ್ಟಾಕೋದಷ್ಟೇ, ಆಮೇಲೆ ನೀವು ಅದು ಮಾರಾಕ ಗಂಟ್ಲೂ ಬಿತ್ತನೆಯ ಮಾಡಿಕೋಬೋದು. ಇದರಿಂದ ಎಲ್ಲರೂ ಈ ರೀತಿ ನೋಡಿ ಕಬ್ಬಣ ದೋಣಿ ಇದು 12 ಇಂಚ ಐತೆ, 10 ಇಂಚಾದರೆ ಸಾಕೈತೈತೆ, 8 ಇಂಚಾರು ಆಯ್ತದೆ, 12 ಇಂಚ ದೊಡ್ಡ ದೋಣಿನೇ ಹಾಕವ್ರೆ. ನೋಡಿ ಇಲ್ಲಿ ಯಾವ ರೀತಿ ಅಲ್ಲಿಗೆ ನೋಡಿ ಇಲ್ಲಿ ತೊಡ್ಕೊಳ್ಳೋಕ್ಕೆಲ್ಲ ಸುಲಭವಾಗಿರ್ತದೆ, ಹಿಂಗೆ ತೊಡ್ಕೋಬೋದು. ಕುರಿ ಪಿಕ್ಕೆ ಎಲ್ಲ ಇದು ಉದುರೋಗುತ್ತೆ, ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಈ ಥರ ಮಾಡಿ ಅಂತ ಹೇಳುತ್ತಾ ನೋಡ್ತೀವಿ. ಈ ಥರ ಕಬ್ಬಣ ವೆಲ್ಡಿಂಗ್ ಮಾಡೋರೆ ಕೆಳಗೆ. ನಿಮಗೆ ಮೇನ್ ಬೇಕಾಗಿರೋದು ಕಬ್ಬಣ ಗಟ್ಟಿಯಾಗಿರಬೇಕು. ಯಾಕಪ್ಪ ಅಂದರೆ ಅವು ಟಗರು ಗುದ್ದಾಗ ಅವು ಇದಾಯ್ತವಲ್ಲ, ಜಾಸ್ತಿ ಇರೋಕ್ಕಿಲ್ಲ, ಒಂದೇತು ಗುದ್ದಾಡೋದು ಗಿದ್ದಾಡೋದು ಮಾಡ್ತವೆ, ಆಗ ಕಬ್ಬಣ ಗುದ್ದುತ್ತೆ. ಅದರಿಂದ ಕಬ್ಬಣ ಗಟ್ಟಿಯಾಗಿ ಇದು ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋ ನಾನು ಪೂರ್ತಿಯಾಗಿ ಹೇಳುತ್ತಿಲ್ಲ, ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಪೂರ್ತಿ ದೋಣಿ ಎಲ್ಲ ಆದಮೇಲೆ ಸಂಪೂರ್ಣ ಮಾಹಿತಿಯನ್ನು ಹೇಳುತ್ತೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮುಕ್ತಾಯಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.